ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ರಾಜ್. ಸೂರ್ಯನಿಗೆ ಶತ್ರು ಸೃಷ್ಟಿಸಿದ ದಕ್ಷಿಣ ಕೊರಿಯಾ, ನಭೋಮಂಡಲದಲ್ಲಿ ಇಪ್ಪತ್ತು ಸೆಕೆಂಡ್ಗಳ ಮಹಾವಿಸ್ಮಯ, ಜೀವ ಸಂಕುಲವನ್ನೇ ವಿನಾಶಕ್ಕೆ ದೂಡುತ್ತಾ ಆ ಘಟನೆ. ಇದೇ ಈ ಹೊತ್ತಿನ ಸ್ಪೆಷಲ್ ಸೂರ್ಯನ ಶತ್ರು.
ಸೂರ್ಯನಿಗೆ ಶತ್ರು ಸೃಷ್ಟಿಸ್ತಿದೆಯಾ ದಕ್ಷಿಣ ಕೊರಿಯಾ? ಇಪ್ಪತ್ನಾಲ್ಕು ಗಂಟೆಯೂ ಹಗಲು ಏನಾಗಲಿದೆ ಜಗತ್ತು? ಕೃತಕ ಸೂರ್ಯನಿಂದಾಗುತ್ತಾ ಅಲ್ಲೋಲ ಕಲ್ಲೋಲ? ಜೀವ ಸಂಕುಲವನ್ನೇ ವಿನಾಶಕ್ಕೆ ದೂಡುತ್ತಾ ಆ ಘಟನೆ. ಭೂಮಿಯ ಸಕಲ ಜೀವರಾಶಿ ಅಸ್ತಿತ್ವದಲ್ಲಿರೋದೇ ಸೂರ್ಯ ಮತ್ತು ಚಂದ್ರನಿಂದ. ಸೂರ್ಯ ಮತ್ತು ಚಂದ್ರನಿಲ್ಲದೆ ಹೋದ್ರೆ ಈ ಭೂಮಿ ಹೇಗಿರುತ್ತದೆ ಅನ್ನೋದನ್ನ ಊಹಿಸಿಕೊಳ್ಳೋದೇ ಅಸಾಧ್ಯ. ಸೂರ್ಯ ಚಂದ್ರನಿಲ್ಲದ ಭೂಮಿಯಲ್ಲಿ ಪ್ರಳಯವೇ ಸೃಷ್ಟಿಯಾಗಬಹುದು, ಸಕಲ ಜೀವರಾಶಿಗಳ ನಿರ್ನಾಮವಾಗಬಹುದು. ಚಂದ್ರ ಸೇರಿದಂತೆ ಇತರೆ ಗ್ರಹಗಳಂತೆ ಭೂಮಿಯೂ ಒಂದು ಜೀವರಾಶಿ ಇಲ್ಲದ ಮರಳುಗಾಡು ಅಥವಾ ಹಿಮಗಡ್ಡೆಯ ಗ್ರಹವಾಗಬಹುದು, ಅಥವಾ ನಿಗಿನಿಗಿ ಕೆಂಡ ಉಗುಳುವ ಉಂಡೆಯಾಗಬಹುದು ಭೂಮಿ. ಒಟ್ಟಾರೆ ಹೇಳೋದಾದ್ರೆ ಈ ಭೂಮಿ ಈಗಿನ ಭೂಮಿಯಂತಿರಬೇಕಾದ್ರೆ ಸೂರ್ಯ ಮತ್ತು ಚಂದ್ರ ಎರಡೂ ಅತ್ಯಗತ್ಯ. ಆದ್ರೀಗ ಸೂರ್ಯನಿಗೆ ಶತ್ರು ಸೃಷ್ಟಿಸಿದ್ದಾನೆ ಮಾನವ. ಹೌದು, ಸೂರ್ಯನಿಗೆ ಶತ್ರು ಸೃಷ್ಟಿಸಲು ಹೊರಟಿದೆ ಜಗತ್ತು. ಆ ಕೆಲಸದಲ್ಲಿ ಯಶಸ್ವಿಯೂ ಆಗಿದ್ದಾರೆ ವಿಜ್ಞಾನಿಗಳು. ಇಂತಹದ್ದೊಂದು ಕೆಲಸಕ್ಕೆ ಕೈ ಹಾಕಿರೋದು ಮತ್ತು ಸೂರ್ಯನಿಗೆ ಶತ್ರು ಸೃಷ್ಟಿಸುವಲ್ಲಿ ಯಶಸ್ವಿಯಾಗಿರೋದು ದಕ್ಷಿಣ ಕೊರಿಯಾ. ಕೃತಕ ಸೂರ್ಯನನ್ನ ಸೃಷ್ಟಿಸಿದ ದಕ್ಷಿಣ ಕೊರಿಯಾ. ಇಪ್ಪತ್ತು ಸೆಕೆಂಡ್ ಬೆಳಕು ಉರಿಸಿ ಯಶಸ್ವಿಯಾದ ವಿಜ್ಞಾನಿಗಳು. ಸೂರ್ಯನಿಗೆ ಟಾರ್ಚ್ ಹಾಕೋಕೆ ಸಾಧ್ಯನಾ? ಸೂರ್ಯನಿಗಿಂತ ಬೆಳಕು ಚೆಲ್ಲುವ ಮತ್ತೊಂದು ಗ್ರಹ ಈ ಭೂಮಂಡಲದಲ್ಲಿ ಇದೆಯಾ? ಸೂರ್ಯನ ಬೆಳಕಿನಷ್ಟು ಪ್ರಖರತೆ ಅದಕ್ಕೆ ಪ್ರತಿಸ್ಪರ್ಧಿ ಈ ಭೂಮಂಡಲದಲ್ಲಿ ಇಲ್ವೇ ಇಲ್ಲ ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಆದರೆ ದಕ್ಷಿಣ ಕೊರಿಯಾದಲ್ಲಿ ಅಂತಹ ಪ್ರಖರ ಸೂರ್ಯನ ಅರ್ಥಾತ್ ಕೃತಕ ಸೂರ್ಯನ ನಿರ್ಮಿಸುವಲ್ಲಿ ವಿಜ್ಞಾನಿಗಳು ಯಶ ಕಂಡಿದ್ದಾರೆ. ಹೌದು, ದಕ್ಷಿಣ ಕೊರಿಯಾ ವಿಜ್ಞಾನಿಗಳು ಇಪ್ಪತ್ತು ಸೆಕೆಂಡ್ಗಳ ನೂರು ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇರುವ ಬೆಳಕನ್ನು ಸೃಷ್ಟಿಸಿದ್ದಾರೆ. ಈ ಸಾಧನೆ ಮೂಲಕ ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ.
ದಕ್ಷಿಣ ಕೊರಿಯಾದ ಭೌತಶಾಸ್ತ್ರ ವಿಜ್ಞಾನಿಗಳು ಇಂತಹದ್ದೊಂದು ಸಾಧನೆ ಮಾಡಿದ್ದಾರೆ. Korea super conducting tokamak advance research KESTAR ಎಂಬ ವ್ಯವಸ್ಥೆ ಮೂಲಕ ಕೃತಕ ಸೂರ್ಯನನ್ನ ಸೃಷ್ಟಿಸಿ ಜಗತ್ತೇ ಬೆಕ್ಕಸ ಬೆರಗಾಗುವಂತೆ ಮಾಡಿದ್ದಾರೆ. ನೂರು ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ ತಾಪಮಾನದಿಂದ ಬಿಸಿಯಾಗಿರುವ ಅಣುಗಳಿಂದ ಕೂಡಿದ ಪ್ಲಾಸ್ಮಾವನ್ನ ಫ್ಯೂಷನ್ ಆಗಿ ಬಳಕೆ ಮಾಡಿದ್ದಾರೆ. ನಂತರ ಅಣುವನ್ನ ಬಿಸಿ ಸ್ಥಿತಿಯಲ್ಲೇ ಇರುವಂತೆ ಮಾಡಲು ಗರಿಷ್ಠ ತಾಪಮಾನದಲ್ಲಿ ಇಪ್ಪತ್ತು ಸೆಕೆಂಡ್ಗಳ ಕಾಲ ಉರಿಯುವಂತೆ ಮಾಡಿದ್ದಾರೆ. ಈ ಪ್ರಯತ್ನ ಯಶಸ್ವಿಯಾಗಿದ್ದು ಹತ್ತು ಸೆಕೆಂಡ್ಗಳಷ್ಟು ಕಾಲ ಸೂರ್ಯನಷ್ಟೇ ಪ್ರಖರ ಬೆಳಕನ್ನ ಉರಿಸಿ ಯಶಸ್ವಿಯಾಗಿದ್ದಾರೆ. ಸ್ಪರ್ಧೆಯಲ್ಲಿ ಇಪ್ಪತ್ತು ಸೆಕೆಂಡ್ಗಳ ಕಾಲ ಪ್ಲಾಸ್ಮಾವನ್ನ ಅಧಿಕ ಉಷ್ಣಾಂಶದಲ್ಲಿ ನಿಭಾಯಿಸಿದ್ದು ಕೆಸ್ಟಾರ್ನ ಯಶಸ್ಸಾಗಿದೆ. ಇದು ಭವಿಷ್ಯದಲ್ಲಿ ಕಮರ್ಷಿಯಲ್ ನ್ಯೂಕ್ಲಿಯರ್ ಫ್ಯೂಷನ್ ರಿಯಾಕ್ಟರ್ಗೆ ಇದು ಅತ್ಯಂತ ನಿರ್ಣಾಯಕ ಅಂಶವಾಗಲಿದೆ ಎಂದು ಕೆಎಫ್ಇದಲ್ಲಿನ ಕೆಸ್ಟಾರ್ ಸಂಶೋಧನಾ ಕೇಂದ್ರದ ನಿರ್ದೇಶಕ ಸಿ ವು ಯೂನ್ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಎರಡು ಸಾವಿರದ ಹದಿನೆಂಟರಲ್ಲೂ ದಕ್ಷಿಣ ಕೊರಿಯಾ ಕೃತಕ ಸೂರ್ಯನ ಸೃಷ್ಟಿಯಲ್ಲಿ ಸಾಧನೆ ಮಾಡಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಕೆಸ್ಟಾರ್ ಮೊದಲ ಬಾರಿಗೆ ನೂರು ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯನ್ನು ತಲುಪಿತ್ತು. ಆದ್ರೆ ಆಗ ಅದು ಕೇವಲ ಒಂದು ಪಾಯಿಂಟ್ ಐದು ಸೆಕೆಂಡ್ ವರೆಗೆ ಉಳಿದುಕೊಂಡಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆಸಿದ ಪ್ರಯೋಗದಲ್ಲಿ ಎಂಟು ಸೆಕೆಂಡ್ಗಳ ಕಾಲ ಬೆಳಕು ಚೆಲ್ಲಿತ್ತು ಕೃತಕ ಸೂರ್ಯ. ಆದ್ರೆ ಈ ಬಾರಿ ಅದನ್ನ ದಾಟಿ ಹೊಸ ದಾಖಲೆ ನಿರ್ಮಿಸಲಾಗಿದೆ. ಆದ್ರೀಗ ಸೃಷ್ಟಿ ಮಾಡಿದ ಸೂರ್ಯ ಇಪ್ಪತ್ತು ಸೆಕೆಂಡ್ಗಳ ಕಾಲ ಉರಿದು ಜಗತ್ತಿನ ಗಮನ ಸೆಳೆದಿದೆ. ಈ ಸಾಧನೆ ಎರಡು ಸಾವಿರದ ಇಪ್ಪತ್ತು ನವೆಂಬರ್ ಇಪ್ಪತ್ನಾಲ್ಕರಂದು ನಡೆದಿದೆ. ಕೆಸ್ಟಾರ್ ಎರಡು ಸಾವಿರದ ಹದಿನೆಂಟರಲ್ಲಿ ತನ್ನ ಮೊದಲ ಫ್ಯೂಷನ್ ಸಾಧಿಸಿತ್ತು. ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಫ್ಯೂಷನ್ ಉರಿಸುವಿಕೆಯನ್ನ ಮುನ್ನೂರು ಸೆಕೆಂಡುಗಳ ಕಾಲ ವಿಸ್ತರಿಸುವುದು ಅದರ ಗುರಿಯಾಗಿದೆ. ಸೂರ್ಯನಿಂದ ಸಂಭವಿಸುವ ಫ್ಯೂಷನ್ ಪ್ರಕ್ರಿಯೆಗಳನ್ನ ಭೂಮಿಯಲ್ಲಿ ಮರುಸೃಷ್ಟಿಸಲು ನಡೆಯುತ್ತಿರುವ ಪ್ರಯತ್ನಗಳಿಗೆ ಟೊಕಾಮ್ಯಾಕ್ ಸಾಧನಗಳನ್ನು ಬಳಸಲಾಗುತ್ತಿದೆ. ಕೃತಕ ಸೂರ್ಯ ಸುದೀರ್ಘ ಬೆಳಕು ಚೆಲ್ಲಿದ್ರ ಆಪತ್ತು. ನಕಲಿ ಸೂರ್ಯನ ಸೃಷ್ಟಿಯಿಂದ ಜೀವಸಂಕುಲಕ್ಕೆ ನರಕ. ಮನುಷ್ಯ ವೈಜ್ಞಾನಿಕವಾಗಿ ಬೆಳೆಯುತ್ತಾ ಹೋದಂತೆ ಪ್ರಾಕೃತಿಕವಾಗಿ ದಕ್ಕೋದನ್ನೇ ಕೃತಕ ಅನ್ವೇಷಣೆಯಿಂದ ಪಡೆಯಲು ಹೋಗ್ತಾನೆ. ಬಹುಶಃ ನಿಮಗೆ ತಿಳಿದಿರಬಹುದು, ಕೋಳಿ ಮಾಂಸವನ್ನು ಕೋಳಿ ಇಲ್ಲದೆ ಲ್ಯಾಬ್ನಲ್ಲಿ ಸೃಷ್ಟಿ ಮಾಡಲಾಗುತ್ತದೆ. ಕೋಳಿಯೇ ಇಲ್ಲದೆ ಕೋಳಿ ಮೊಟ್ಟೆಯನ್ನೂ ಲ್ಯಾಬ್ನಲ್ಲಿ ಸೃಷ್ಟಿ ಮಾಡಲಾಗ್ತಿದೆ. ಹೀಗೆ ಸ್ವಾಭಾವಿಕವಾಗಿ ಪ್ರಕೃತಿ ದತ್ತವಾಗಿ ಸಿಗೋ ಒಂದೊಂದೇ ವಸ್ತುವನ್ನ ಅದರ ಅಗತ್ಯವಿಲ್ಲದೆ ಲ್ಯಾಬ್ನಲ್ಲಿ ಸೃಷ್ಟಿ ಮಾಡುವಷ್ಟು ಮುಂದುವರೆದಿದೆ ವಿಜ್ಞಾನ ಲೋಕ. ಇದೀಗ ಕೃತಕ ಸೂರ್ಯನನ್ನೇ ಸೃಷ್ಟಿ ಮಾಡಲು ಹೋಗಿದ್ದಾರೆ ವಿಜ್ಞಾನಿಗಳು. ಸೂರ್ಯನಿಗೆ ಶತ್ರು ಹುಟ್ಟುಹಾಕುವ ಈ ಕಾರ್ಯ ಸಂಪೂರ್ಣ ಯಶಸ್ಸಾದ್ರೆ ಜಗತ್ತಿನ ಜೀವಸಂಕುಲಕ್ಕೆ ಅಪಾಯ ಎದುರಾಗಬಹುದು ಎಂಬ ವಾದವಿದೆ.
ಭೂಮಿ ಸೂರ್ಯನ ಸುತ್ತ ತಿರುಗುತ್ತದೆ. ಹೀಗಾಗಿ ಭೂಮಿಯ ಒಂದು ಭಾಗದಲ್ಲಿ ಸೂರ್ಯನ ಬೆಳಕು ಬಿದ್ದಾಗ ಮತ್ತೊಂದು ಭಾಗ ಕತ್ತಲಿಗೆ ದೂಡಲ್ಪಡುತ್ತದೆ. ಹೀಗಾಗಿ ಭೂಮಿಯಲ್ಲಿ ಹಗಲು ಕತ್ತಲು ನೈಸರ್ಗಿಕ ಕ್ರಿಯೆಯಂತೆ ನಡೆಯುತ್ತಿರುತ್ತದೆ. ಒಂದು ವೇಳೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಹಗಲು ರಾತ್ರಿ ಬೆಳಕು ಚೆಲ್ಲುವ ಕೃತಕ ಸೂರ್ಯನನ್ನ ಸೃಷ್ಟಿಸುವಲ್ಲಿ ವೈಜ್ಞಾನಿಕ ಲೋಕ ಯಶಸ್ವಿಯಾದ್ರೆ ಈ ಭೂಮಿಯಲ್ಲಿ ಅಥವಾ ಅದ್ಯಾವುದೋ ಒಂದು ದೇಶದಲ್ಲಿ ರಾತ್ರಿ ಎಂಬುದೇ ಇರಲ್ಲ. ಹಗಲು ರಾತ್ರಿಯೂ ಒಂದಾಗಿ ಬಿಡುತ್ತದೆ. ಇಪ್ಪತ್ನಾಲ್ಕು ಗಂಟೆಯೂ ಹಗಲಿದ್ರೆ ಕೈಗಾರಿಕೆಗಳಿಗೆ ಕೆಲಸ ನಿರ್ವಹಿಸಲು ಸುಲಭ ಅನ್ನೋದು ನಿಜವಾದ್ರೂ ಇದರಿಂದ ಪ್ರಕೃತಿ ಜೀವರಾಶಿ ಮೇಲಾಗುವ ಪರಿಣಾಮ ಅತ್ಯಧಿಕ. ಎಷ್ಟೋ ಪ್ರಾಣಿ ಪಕ್ಷಿಗಳು ಇರುಳಲ್ಲಿ ಬದುಕು ಬೇಟೆಯನ್ನ ಅವಲಂಬಿಸಿರುತ್ತೆ. ಸಮುದ್ರದಲ್ಲೂ ಹಲವಾರು ಜೀವರಾಶಿಗಳು ಇರುಳನ್ನೇ ಆಶ್ರಯಿಸಿ ಬದುಕುತ್ತವೆ. ಹೀಗೆ ಕತ್ತಲನ್ನ ಅವಲಂಬಿಸಿ ಬದುಕುವ ಜೀವರಾಶಿಗೆ ಕೃತಕ ಸೂರ್ಯನ ಸೃಷ್ಟಿ ಆ ಜೀವ ವೈವಿಧ್ಯವೇ ನಶಿಸಿ ಹೋಗುವಂತೆ ಮಾಡಬಹುದು. ಪ್ರಾಕೃತಿಕವಾಗಿರುವ ರಾತ್ರಿಯೇ ಇಲ್ಲವಾದ್ರೆ ಮನುಷ್ಯನ ಮೇಲೂ ಭಾರಿ ಪರಿಣಾಮಗಳಾಗುತ್ತವೆ. ಕತ್ತಲಲ್ಲಿ ನಿದ್ದೆ ಮಾಡದಂತೆ ಹಗಲಲ್ಲಿ ನಿದ್ದೆ ಮಾಡೋದು ಅಸಾಧ್ಯ. ಇಪ್ಪತ್ನಾಲ್ಕು ಗಂಟೆಯೂ ಹಗಲೇ ಇದ್ರೆ ಮಾನವನ ಮೇಲೆಯೂ ಗಂಭೀರ ಪರಿಣಾಮಗಳಾಗಬಹುದು. ಮಾನಸಿಕವಾಗಿಯೂ ತೊಂದರೆಗೀಡಾಗಬಹುದು. ಪ್ರಾಕೃತಿಕ ಚಟುವಟಿಕೆಗಳನ್ನೇ ಬುಡಮೇಲಾಗಿಸುವ ಈ ಆವಿಷ್ಕಾರಗಳು ಜೀವಸಂಕುಲದ ಸರ್ವನಾಶಕ್ಕೂ ಕಾರಣವಾಗಬಹುದು. ಹಗಲಲ್ಲಿ ಸೂರ್ಯನ ಬೆಳಕು, ರಾತ್ರಿಯಲ್ಲಿ ಕೃತಕ ಸೂರ್ಯನ ಬೆಳಕು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಬೆಳಕಲ್ಲೇ ಜಗತ್ತು ಇದ್ರೆ ಹೇಗಿರಬಹುದು ಆಗಿನ ಸನ್ನಿವೇಶ? ಇದರಿಂದ ಏನೆಲ್ಲ ಅನಾಹುತಗಳಾಗಬಹುದು, ಅವನ್ನೆಲ್ಲ ಲೆಕ್ಕ ಹಾಕ್ತಾ ಕೂರೋದೇ ಅಸಾಧ್ಯ. ಆದ್ರೆ ಕೃತಕ ಸೂರ್ಯನ ಸೃಷ್ಟಿಯಿಂದ ಒಂದಂತೂ ಲಾಭವಿದೆ. ಅದೇನೆಂದ್ರೆ, ಒಂದು ವೇಳೆ ಜಗತ್ತಲ್ಲಿ ಸೂರ್ಯನೇ ಇಲ್ಲದೆ ಹೋದ್ರೆ ಅಥವಾ ಸೂರ್ಯ ಸತ್ತು ಹೋದ್ರೆ ಕಗ್ಗತ್ತಲಿಗೆ ದೂಡಲ್ಪಡುವ ಭೂಮಿಗೆ ಕೃತಕ ಸೂರ್ಯನ ಅಗತ್ಯವಿರುತ್ತೆ. ಹಾಗಾದ್ರೆ ಸೂರ್ಯ ಸಾಯೋ ಟೈಮ್ ಬಂತ? ಈಗಾಗಲೇ ಸೂರ್ಯ ತನ್ನ ಅರ್ಧ ಆಯುಷ್ಯವನ್ನ ಮುಗಿಸಿದೆ. ಇನ್ನು ಐದರಿಂದ ಏಳು ಶತಕೋಟಿ ವರ್ಷ ಸೂರ್ಯ ಬದುಕಿರ್ತಾನೆ. ವಿಜ್ಞಾನಿಗಳ ಪ್ರಕಾರ ಸೂರ್ಯನ ಅಂತ್ಯದೊಂದಿಗೆ ಭೂಮಿಯು ನಾಶವಾಗುತ್ತದೆ. ಸಾಮಾನ್ಯವಾಗಿ ಎಲ್ಲರೂ ಭೂಮಿ ಇರೋವರೆಗೂ ಸೂರ್ಯ ಬೆಳಕು ನೀಡುತ್ತಾನೆ ಅಂತ ಭಾವಿಸಿರ್ತಾರೆ. ಆದ್ರೆ ವಾಸ್ತವ ಸಂಗತಿ ಬೇರೆನೇ ಇದೆ. ಸೂರ್ಯ ಬೆಳಕು ಚೆಲ್ಲುವುದನ್ನ ಯಾವಾಗ ನಿಲ್ಲಿಸ್ತಾನೋ ಆಗ ಭೂಮಿಯ ಅಂತ್ಯವಾಗಲಿದೆ. ಭೂಮಿಯ ಅಂತ್ಯ ಅಂದ್ರೆ ಭೂಮಿಯನ್ನು ಗ್ರಹವೇ ನಾಶವಾಗೋದಲ್ಲ, ಭೂಮಿಯಲ್ಲಿರುವ ಜೀವರಾಶಿಗಳು ಅಂತ್ಯ ಕಾಣುವುದು ಅಂತ ವ್ಯಾಖ್ಯಾನಿಸಬಹುದು. ಒಟ್ಟಾರೆ ಸೂರ್ಯ ಬೆಳಕು ಚೆಲ್ಲುವ ಅವಧಿ ಹತ್ತು ಶತಕೋಟಿ ವರ್ಷ ಅಂತ ಹೇಳಲಾಗುತ್ತದೆ. ಆದ್ರೀಗ ಅದರ ಬೆಳಕು ಚೆಲ್ಲುವ ಅರ್ಧ ಅವಧಿ ಮುಗಿದಿದೆ, ಇನ್ನರ್ಧ ಅವಧಿ ಬಾಕಿ ಇದೆ. ಮುಂದೆ ಸುಮಾರು ಐನೂರು ಕೋಟಿ ವರ್ಷಗಳ ಕಾಲ ಸೂರ್ಯ ಜೀವಂತವಾಗಿರ್ತಾನೆ. ಮುಂದಿನ ಐನೂರು ಕೋಟಿ ವರ್ಷ ಕಳೆದ ಬಳಿಕ ಸೂರ್ಯ ಕೆಂಪು ದೈತ್ಯನಾದ್ರೆ ಸೂರ್ಯನಿಗಿಂತ ದೊಡ್ಡದಾಗಿರುವ ನಕ್ಷತ್ರಗಳು ಕಪ್ಪು ರಂಧ್ರಗಳಾಗುತ್ತವೆ. ಹೀಗೆ ಐನೂರು ಕೋಟಿ ವರ್ಷಗಳ ನಂತರ ಸೂರ್ಯ ಸತ್ತು ಹೋದ್ರೆ ಆಗ ಜಗತ್ತನ್ನ ಕಾಪಾಡಲು, ಜೀವರಾಶಿಯನ್ನ ಉಳಿಸಲು ಕೃತಕ ಸೂರ್ಯನ ಸೃಷ್ಟಿ ಅವಶ್ಯಕ. ಆದ್ರೆ ಅಷ್ಟೊಂದು ಸುದೀರ್ಘ ಕಾಲದ ಕೃತಕ ಸೂರ್ಯನನ್ನ ಸೃಷ್ಟಿಸೋದು ಅಷ್ಟು ಸುಲಭದ ಮಾತಲ್ಲ. ಈಗ ದಕ್ಷಿಣ ಕೊರಿಯಾ ವಿಜ್ಞಾನಿಗಳು ಕೇವಲ ಇಪ್ಪತ್ತು ಸೆಕೆಂಡ್ ಬೆಳಕು ಚೆಲ್ಲುವ ಸೂರ್ಯನನ್ನ ಸೃಷ್ಟಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಕೃತಕ ಸೂರ್ಯನ ಸೃಷ್ಟಿಸಿತ್ತು ಚೀನಾ. ದಕ್ಷಿಣ ಕೊರಿಯಾಗಿಂತ ಮೊದಲೇ ಚೀನಾ ಕೃತಕ ಸೂರ್ಯನನ್ನ ಸೃಷ್ಟಿಸಿತ್ತು. ಎಚ್ ಎಲ್ ಟು ಎಂ ಟೊಕಮಕ್ ಹಿಂದಿನ ಆವೃತ್ತಿ ಎಚ್ ಎಲ್ ಟು ಎಗಿಂತ ಮೂರು ಪಟ್ಟು ಉಷ್ಣತೆಯಿಂದ ಕೂಡಿದ ನ್ಯೂಕ್ಲಿಯರ್ ಫ್ಯೂಷನ್ ರಿಯಾಕ್ಟರ್ಗಳ ಚಿಕ್ಕ ಆವೃತ್ತಿಯನ್ನು ಚೀನಾ ಅಭಿವೃದ್ಧಿಪಡಿಸಿದೆ. ಇದರಲ್ಲಿ ಹೈಡ್ರೋಜನ್ ಮತ್ತು ಡ್ಯೂಟೇರಿಯಂ ಅನಿಲಗಳಿಂದ ಸೂರ್ಯನಲ್ಲಿ ಶಾಖ ಉತ್ಪಾದನೆ ಆಗುವಂತೆ ಪರಮಾಣು ಸಮ್ಮಿಲನದ ಮೂಲಕ ಶಾಖ ಉತ್ಪಾದಿಸಲಾಗುತ್ತದೆ. ಇನ್ನು ದಕ್ಷಿಣ ಫ್ರಾನ್ಸ್ನಲ್ಲಿ ನಿರ್ಮಾಣವಾಗ್ತಿರುವ the international thermo nuclear experimental reactor ನೂರ ಐವತ್ತು ದಶಲಕ್ಷ ಡಿಗ್ರಿ ಸೆಲ್ಸಿಯಸ್ ಉಷ್ಣತೆಯನ್ನು ಉತ್ಪಾದಿಸುವ ಸಾಮರ್ಥ್ಯವಿದೆ. ಹಾಗೆ ನೋಡಿದ್ರೆ ಈ ಕೃತಕ ಸೂರ್ಯನ ಸೃಷ್ಟಿ ಚಂದ್ರನ ಸೃಷ್ಟಿ ಅಂತಲ್ಲ. ಕೃತಕ ಸೂರ್ಯ ಸೃಷ್ಟಿಯಿಂದ ಶಾಖ ಮತ್ತು ಬೆಳಕು ಉತ್ಪಾದನೆ ಮಾಡಿ ಅದನ್ನ ಬೇರೆ ಬೇರೆ ರೂಪದಲ್ಲಿ ಬಳಕೆ ಮಾಡುವ ಉದ್ದೇಶವಿದೆ. ಆದ್ರೆ ಕೃತಕ ಚಂದ್ರನ ಸೃಷ್ಟಿ ಹಾಗಲ್ಲ. ಕೃತಕ ಸೂರ್ಯನ ಸೃಷ್ಟಿಗೂ ಕೃತಕ ಚಂದ್ರನ ಸೃಷ್ಟಿಗೂ ಬಹಳ ವ್ಯತ್ಯಾಸವಿದೆ. ಈಗಾಗಲೇ ಚೀನಾ ಕೃತಕ ಚಂದ್ರನ ಸೃಷ್ಟಿಸುವಲ್ಲಿ ಯಶಸ್ವಿಯೂ ಆಗಿದೆ.
ಈ ಹಿಂದೆಯೇ ಎರಡೆರಡು ಕೃತಕ ಚಂದ್ರನ ಸೃಷ್ಟಿಸಿತ್ತು. ಹೇಗಾಯ್ತು ಕೃತಕ ಚಂದ್ರನ ಸೃಷ್ಟಿ? ನಕಲಿ ಚಂದ್ರನಿಂದ ಏನು ಉಪಯೋಗವಿದೆ? ಆ ಮಾಹಿತಿ ನಿಮ್ಮ ಮುಂದೆ.
ದಕ್ಷಿಣ ಕೊರಿಯಾ ಇಪ್ಪತ್ತು ನಿಮಿಷ ಬೆಳಕು ಚೆಲ್ಲುವ ಸೂರ್ಯನ ಸೃಷ್ಟಿಸಿ ಹೊಸ ದಾಖಲೆ ಮಾಡಿದ್ರೆ, ಇತ್ತ ಚೀನಾ ಈ ಹಿಂದೆಯೇ ನಕಲಿ ಚಂದ್ರನನ್ನ ಸೃಷ್ಟಿಸಿ ಸೈ ಎನ್ನಿಸಿದೆ. ಅಂದುಕೊಂಡಂತೆ ಆಗಿದ್ದಿದ್ರೆ, ಕೊರೋನಾದಿಂದ ಜಗತ್ತು ತಲ್ಲಣಗೊಳ್ಳದೆ ಇದ್ದಿದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿಯೇ ಚೀನಾ ಮೂರು ಕೃತಕ ಚಂದ್ರರನ್ನ ಸೃಷ್ಟಿಸಿ ಭೂಮಿಯ ಸುತ್ತ ನಿಯೋಜಿಸುವ ಹೆಜ್ಜೆ ಇಡ್ತಾ ಇತ್ತು. ನಕಲಿ ಸೂರ್ಯ ಸೃಷ್ಟಿ ಮಾಡಿದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಬೆಳಕು ಇರುತ್ತೆ ನಿಜ. ಆದ್ರೆ ನಕಲಿ ಚಂದ್ರನ ಸೃಷ್ಟಿಯಿಂದ ಏನು ಲಾಭ ಅಂತ ನೀವು ಯೋಚನೆ ಮಾಡ್ತಿರಬಹುದು. ಇದು ಕೂಡ ಸೂರ್ಯನ ಬೆಳಕನ್ನ ರಾತ್ರಿ ಹೊತ್ತು ಭೂಮಿಗೆ ಹಾಯಿಸಲು ಮಾಡಿಕೊಂಡ ಒಂದು ಪರ್ಯಾಯ ವ್ಯವಸ್ಥೆಯೇ. ನಕಲಿ ಚಂದ್ರ ಅಂತ ಹೇಳಲಾಗುವ ಮುನ್ನೂರ ಅರವತ್ತು ಡಿಗ್ರಿ ತಿರುಗುವ ಸಾಮರ್ಥ್ಯವಿರುವ ವಿಶಾಲವಾದ ಖಗೋಳ ಕನ್ನಡಿಯನ್ನ ಸ್ಥಾಪಿಸಿ ಅದರಿಂದ ಸೂರ್ಯನ ಬೆಳಕನ್ನ ಭೂಮಿಗೆ ಪ್ರತಿಫಲಿಸುವ ಕೆಲಸ ಮಾಡುವ ವಿದ್ಯಮಾನವೇ ನಕಲಿ ಚಂದ್ರ ಎಂಬ ಒಂದು ಸೃಷ್ಟಿ. ನಕಲಿ ಚಂದ್ರನ ಈ ಅನ್ವೇಷಣೆ ಯಶಸ್ವಿಯಾದ್ರೆ ಭೂಮಿಯಲ್ಲಿ ರಾತ್ರಿ ಸಮಯದಲ್ಲೂ ಸೂರ್ಯನ ಬೆಳಕು ಹರಿಯುತ್ತದೆ. ಒಂದು ನಕಲಿ ಚಂದ್ರನಿಂದ ಮೂರು ಸಾವಿರದ ಆರುನೂರು ಚದರ ಕಿಲೋಮೀಟರ್ನಿಂದ ಆರು ಸಾವಿರದ ನಾಲ್ನೂರು ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬೆಳಕು ಹರಡುತ್ತದೆ. ರಾತ್ರಿ ಟೈಮ್ನಲ್ಲೂ ಪ್ರಖರ ಬೆಳಕು ಇಡೀ ಜಗತ್ತನ್ನ ಆವರಿಸಿಕೊಳ್ಳುವಂತೆ ಮಾಡುತ್ತದೆ ಈ ನಕಲಿ ಚಂದ್ರ. ಹೇಗೆ ನಕಲಿ ಸೂರ್ಯನ ಸೃಷ್ಟಿಯಿಂದ ಪ್ರಾಕೃತಿಕ ಸಮತೋಲನಕ್ಕೆ ಹೊಡೆತ ಬೀಳುತ್ತೋ ಅದೇ ಥರ ನಕಲಿ ಚಂದ್ರನ ಸೃಷ್ಟಿಯು ಪ್ರಾಕೃತಿಕವಾಗಿ ಸಾಕಷ್ಟು ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ಹಗಲು ರಾತ್ರಿಯ ವ್ಯತ್ಯಾಸ ಆದ್ರೆ ಪ್ರಕೃತಿಯ ಸಮತೋಲನ ತಪ್ಪುತ್ತದೆ. ಈ ಸಮತೋಲನ ತಪ್ಪಿದ್ರೆ ಜೀವರಾಶಿಗಳ ಮೇಲೆ ಭಾರೀ ಪರಿಣಾಮ ಬೀರಬಹುದು, ಸಾಕಷ್ಟು ಜೀವರಾಶಿಗಳ ವಿನಾಶಕ್ಕೂ ಕಾರಣವಾಗಬಹುದು ಎಂಬ ಅಭಿಪ್ರಾಯವಿದೆ. ಆದ್ರೆ ಇದಕ್ಕೂ ನಕಲಿ ಚಂದ್ರನನ್ನ ಸೃಷ್ಟಿಸಿದ ಖಗೋಳ ವಿಜ್ಞಾನಿಗಳ ಬಳಿ ಉತ್ತರವಿದೆ. ಈ ನಕಲಿ ಚಂದ್ರನಿಂದ ಭೂಮಿಗೆ ಅಗತ್ಯವಿದ್ದಾಗ ಮಾತ್ರ ಬೆಳಕು ಹಾಯಿಸಬಹುದು. ಅಗತ್ಯ ಇಲ್ಲದೆ ಇದ್ದಾಗ ಬೆಳಕು ಬೀಳದಂತೆ ನಿಯಂತ್ರಿಸುವ ತಂತ್ರಜ್ಞಾನವೂ ಇದೆ ಅಂತ ಚೀನಾ ಖಗೋಳಶಾಸ್ತ್ರಜ್ಞರು ಹೇಳ್ತಾರೆ. ಹಾಗಾಗಿ ನಕಲಿ ಚಂದ್ರನ ಸೃಷ್ಟಿ ಜಗತ್ತಿನ ಕುತೂಹಲ ಕೆರಳಿಸಿದೆ. ನಗರಗಳನ್ನ ಬೆಳಗಲು ಚೀನಾದಿಂದ ನಕಲಿ ಚಂದ್ರ ಸೃಷ್ಟಿ. ರಾತ್ರಿಯಾದ್ರೆ ನಗರದಲ್ಲಿ ವಿದ್ಯುತ್ ದೀಪ ಉರಿಯುತ್ತದೆ. ಆದ್ರೆ ನಕಲಿ ಚಂದ್ರ ಸೃಷ್ಟಿಸಿದ್ರೆ ನಗರಗಳಲ್ಲಿ ವಿದ್ಯುತ್ ದೀಪಗಳ ಅವಶ್ಯಕತೆನೇ ಬರಲ್ಲ. ಹೀಗಾಗಿ ಚೀನಾ ಮೂರು ಕೃತಕ ಚಂದ್ರ ಸೃಷ್ಟಿಸಿ ಬೆಳಕು ಹರಿಸಲು ಸಜ್ಜಾಗ್ತಿದೆ ಅಂತ ಹೇಳಲಾಗುತ್ತಿದೆ. ಕೃತಕ ಚಂದ್ರ ಚಂದ್ರನಂತೆ ಇರಲ್ಲ, ಇದು ಒಂದು ಉಪಗ್ರಹ. ಚಂದ್ರನಂತೆ ಮಂದ ಬೆಳಕು ಈ ಕೃತಕ ಚಂದ್ರನಿಂದ ಸಿಗಲ್ಲ. ಚಂದ್ರ ಸೂಸುವ ಬೆಳಕಿಗಿಂತ ಎಂಟು ಪಟ್ಟು ಪ್ರಖರವಾಗಿರುತ್ತೆ ಈ ಕೃತಕ ಚಂದಿರ ಪ್ರತಿಫಲಿಸುವ ಬೆಳಕು. ಹೀಗಾಗಿ ಹುಣ್ಣಿಮೆ ಚಂದ್ರಗಿಂತ ಪ್ರಕಾಶಮಾನವಾದ ಬೆಳಕು ವರ್ಷದ ಮುನ್ನೂರ ಅರವತ್ತೈದು ದಿನವೂ ಈ ಕೃತಕ ಚಂದ್ರನಿಂದಾಗಿ ಬೀಳುತ್ತದೆ. ಹೀಗೆ ಕೃತಕ ಚಂದ್ರನಿಂದ ಬರುವ ಬೆಳಕು ಎಷ್ಟು ಪ್ರಕಾಶಮಾನವಾಗಿರಬೇಕು ಅನ್ನೋದನ್ನ ನಿಯಂತ್ರಿಸುವ ವ್ಯವಸ್ಥೆಯು ಉಪಗ್ರಹದಲ್ಲೇ ಇರುತ್ತದೆ. ಇನ್ನು ನೈಸರ್ಗಿಕ ಚಂದ್ರ ಭೂಮಿಯಿಂದ ಮೂರು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಕಿಲೋಮೀಟರ್ ದೂರದಲ್ಲಿದ್ರೆ ಚೀನಾದ ಕೃತಕ ಚಂದ್ರ ಭೂಮಿಯಿಂದ ಕೇವಲ ಐನೂರು ಕಿಲೋಮೀಟರ್ ದೂರದಲ್ಲಿರುತ್ತದೆ. ಕೃತಕ ಚಂದ್ರನ ಸೃಷ್ಟಿಗೆ ಯಾಕೆ ಚೀನಾ ಉತ್ಸುಕವಾಗಿದೆ ಅಂದ್ರೆ ಅದಕ್ಕೆ ಕಾರಣ ಹಣ ಉಳಿತಾಯ. ಹೌದು, ಸಾಮಾನ್ಯವಾಗಿ ಐವತ್ತು ಚದರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವಿದ್ಯುತ್ ಸಹಾಯದಿಂದ ಬೆಳಕು ಹರಿಸಲು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಖರ್ಚಾಗುತ್ತದೆ. ಆದ್ರೆ ಕೃತಕ ಉಪಗ್ರಹದಿಂದ ಈ ಹಣವೆಲ್ಲ ಉಳಿತಾಯವಾಗುತ್ತದೆ. ಅಷ್ಟೇ ಅಲ್ಲ, ಭೂಕಂಪ, ಸುನಾಮಿ, ಚಂಡಮಾರುತದಂತಹ ನೈಸರ್ಗಿಕ ಪ್ರಕೃತಿ ವಿಕೋಪಗಳಾದಾಗ ಆ ಪ್ರದೇಶದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಂಡು ಇನ್ನಷ್ಟು ಕಷ್ಟದ ಪರಿಸ್ಥಿತಿ ಸೃಷ್ಟಿಯಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಕೃತಕ ಚಂದ್ರನನ್ನ ಬಳಸಿಕೊಂಡು ಆ ಭಾಗದಲ್ಲಿ ಬೆಳಕು ಹರಿಸಬಹುದು. ಕೃತಕ ಚಂದ್ರನ ಸೃಷ್ಟಿಯಲ್ಲಿ ಚೀನಾ ಯಶಸ್ಸು ಕಾಣ್ತಿದೆ. ಆದ್ರೆ ಈ ಕೃತಕ ಚಂದ್ರನ ಸೃಷ್ಟಿಯ ಪ್ರಯತ್ನ ಚೀನಾ ಮಾತ್ರ ಮಾಡಿಲ್ಲ. ಈ ಮೊದಲೇ ಅಮೆರಿಕ, ರಷ್ಯಾ ಈ ಕಾರ್ಯಕ್ಕೆ ಕೈ ಹಾಕ್ತು. ಆದ್ರೆ ಯಶಸ್ಸು ಸಿಕ್ಕಿರಲಿಲ್ಲ. ಚೀನಾ ಮಾತ್ರ ಯಶಸ್ಸು ಕಂಡಿದೆ. ಇತ್ತ ದಕ್ಷಿಣ ಕೊರಿಯಾ ಇಪ್ಪತ್ತು ನಿಮಿಷ ಸೂರ್ಯನನ್ನ ಸೃಷ್ಟಿಸಿ ದಾಖಲೆ ನಿರ್ಮಿಸಿದೆ.
ಕೃತಕ ಚಂದ್ರ, ಕೃತಕ ಸೂರ್ಯನ ಸೃಷ್ಟಿ ಸಂಪೂರ್ಣ ಯಶಸ್ವಿಯಾದ್ರೆ ಬದುಕೆ ಕತ್ತಲಾಗಲಿದೆ. ಕೃತಕ ಸೂರ್ಯನ ಸೃಷ್ಟಿ ವಿಸ್ಮಯದಂತೆ ಕಂಡ್ರು ಅದು ನಿಜವಾಗೋದ್ರಿಂದ ಸಾಕಷ್ಟು ಅಪಾಯಗಳಿವೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.